ಸ್ನೇಹಿತರೆ ನಮಸ್ತೆ, ನಾನು ನರಸಿಂಹಮೂರ್ತಿ ಮಾಡೋದು ಮಾಗಡಿ ತಾಲೂಕು ಚಕ್ರಬಾವಿ ಗ್ರಾಮದಿಂದ. ಏನು ಪದೇ ಪದೇ ತಿಂಗಳಗಟ್ಟಲೆಯಿಂದ ಇಲ್ಲಿ ಸಾಕಷ್ಟು ಕೋಳಿ, ಮೇಕೆ, ಕುರಿಗಳನ್ನ ತಿಂದಾಕಿರ್ತಕ್ಕಂಥ ಚಿರತೆ ರಾತ್ರಿ ಸಾಕಷ್ಟು ರಸ್ತೆಲಿ ಹೋಗ್ಬೇಕಾದ್ರೆ ಕಾರಲ್ಲಿ ಅಡ್ಡ ಬಂದಿತ್ತು. ಆಗ ಕಾರ್ನವ್ರು ಕೊಟ್ಟಂಥ ಮಾಹಿತಿ ಪ್ರಕಾರವಾಗಿ ನಿನ್ನೆ ಫಾರೆಸ್ಟ್ ಅಧಿಕಾರಿಗಳು ಚೈತ್ರ ಮೇಡಮ್ ಅವರು ಬೋಧನ ಹಿಡಿಸಿರು ಇಲ್ಲಿ ಚಕ್ರಬಾವಿ ರೋಡಲ್ಲಿ. ರಾತ್ರಿ ಒಂದು 6ರಿಂದ 7 ತಿಂಗಳು ಒಂದು ಪಡ್ಡೆ ಮರಿ ಬೋನಿಗೆ ಬಿದ್ದಿದೆ. ಇನ್ನೂ ಕೂಡ 3 ಮರಿಗಳು ಇಲ್ಲಿ ಈ ಭಾಗದಾಗಿದ್ದಾವೆ. ದಯವಿಟ್ಟು ಸರ್ಕಾರಿ ಫಾರೆಸ್ಟ್ ಅಧಿಕಾರಿಗಳು ಸಿಕ್ಕಿರ್ತಕ್ಕಂಥ ಚಿರತೆ ಮರಿನ ನಿರ್ದಿಷ್ಟವಾದ ಪ್ರದೇಶಕ್ಕೆ ಬಿಡಬೇಕು, ಇಲ್ಲೇ ಅಕ್ಕಪಕ್ಕ ಬಿಡಬಾರ್ದು ಅಂತೇಳಿ ಮನವಿ ಮಾಡ್ತಾಯಿದ್ದೀನಿ. ದಯಮಾಡಿ ಇದನ್ನು ಮುತ್ತತ್ತಿ ಫಾರೆಸ್ಟ್ ಬಿಡಬೇಕು, ಅಂದರೆ GPRSದು ಒಂದು ಬಟನ್ ಹಾಕ್ಬೇಕಂತೇಳಿ ಕೇಳ್ಕೊತೀನಿ. ಧನ್ಯವಾದಗಳು ಸ್ನೇಹಿತರೆ. ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಈ ಚಿರತೆ ನೆಕ್ಸ್ಟ್ ಎಲ್ಲೋಗುತ್ತೆ, ಯಾವ ಕಡೆ ಹೋಗುತ್ತೆ ಅಂತೇಳಿ ದಯವಿಟ್ಟು ವರದಿ ಮಾಡಬೇಕು. ಚಿರತೆ ಹಿಡಿಯೋದು, ತೊಗೊಂಡಾಗ ಅಕ್ಕಪಕ್ಕ ಬಿಡೋದು ದಯವಿಟ್ಟು ಮಾಡಬೇಡಿ. ಚಿರತೆ ಹಿಡಿದ ಮೇಲೆ ದಯವಿಟ್ಟು ಅದ್ರ ತೊಗೊಂಡೋಗಿ ಮುತ್ತತ್ತಿ ಫಾರೆಸ್ಟ್ಗೆಲ್ಲ ಬಿಡೋಕಂತೇಳಿ ಕೇಳ್ಕೊತೀನಿ. ನೋಡಿ, ಶಿಫ್ಟಿಂಗ್ ಆಗ್ತಾ ಇದೆ ಚಿರತೆ. ದಯಮಾಡಿ ಇದನ್ನ ಫಾರೆಸ್ಟ್ಗೆ ಹೋಗ್ಬೇಕಿದು, ದಯಮಾಡಿ.